ಹಾ, ಜೀವಂತಿದ್ದಾಗ. ಇವೆಲ್ಲ ಯಾವಾಗ ನಿಲ್ತಾವ ಹೇಳ್ರಿ? ಯಾವಾಗ ನಿಲ್ತಾವ? ಮಾತಾಡೋರು ಯಾವಾಗ ರೀ? ಮಾತಾಡೋದು ಯಾವಾಗ? ಜೀವಂತಿದ್ದಾಗ, ಜೀವಿದ್ದಾಗ. ಕುಂಡ್ರೋದು, ನಗೋದು, ಮಾತಾಡೋದು, ಅಳೋದು ಎಲ್ಲದು ಜೀವಂತಿದೆ. ಉಣ್ಣೋದು, ತಿನ್ನೋದು ಎಲ್ಲದು ಜೀವಂತಿದ್ದಾಗ. ಇದು ಯಾವುದು ನಡೆಯಂಗಿಲ್ಲ ಅಂದ್ರೆ ಅವಾಗ ಏನಾಗಿರ್ತೈತ್ರಿ? ಹೋಗಿರ್ತೈತಿ. ಮತ್ತೆ ಸಾಂಬ ಜೈ ನಮ ಇದ್ರಾಗ ಎಷ್ಟು ಮಂದಿ ಅಂದಿರಲ್ಲ ಅವರೆಲ್ಲ ಜೀವಂತ ಇದ್ದೀರಿ. ಅನ್ಲಾರ್ದವರು ಹೋಗಿರಿ, ಆ ಕೋಮಾದಾಗ ಅದಾರ, ಅಡ್ಡಿ ಇಲ್ಲ. ಒಂದು ಸಾರೆ ಸ್ಮರಣೆ ಮಾಡ್ಬೇಕಂತೆ. ಅದಕ್ಕೆ ಅವಾಗವಾಗ ಯಾಕೆ ಹೇಳ್ತಿರ್ತೀನಿ ಅಂದ್ರೆ, ಈ ಬಾಯಿ ಶಿವನಾಮವನ ನುಡಿಯದ ಬಾಯಿ ಬಚ್ಚಲದ ಕುಣಿಯಂತೆ. ನಮ್ಮದು ಬಾಯಿ ಶಿವನಾಮವನ ನುಡಿದ ನಂತರ ಆ ಆ ಬಾಯಿಯೊಳಗೆ ಭಗವಂತ ಇರಬೇಕು ಅಂತ. ಅದಕ್ಕೆ ಬಚ್ಚಲದ ಕುಣಿ ಆಗಬಾರ್ದು ನಮ್ಮದು, ಶಿವನಾಮವನ್ನು ನುಡಿಬೇಕು. ಬಸವೇಶ್ವರ ಮಹಾರಾಜ್ ಕಿ. ಆ ಈಗ ಎಚ್ಚರಾಗ್ಯಾರ ನೋಡ್ರಿ. ಅವು ಲೈಟ್ ಇರ್ತಾವ ಒಂದು ಮೂರು ಥರ. ಬಟನ್ ಹಾಕಿದ ತಕ್ಷಣ ಹತ್ತು ಲೈಟ್ ಅದಾವ. ಬಟನ್ ಹಾಕಿದ ಮೇಲೆ ಬಕ್ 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 ಮಾಡಿ ಹತ್ತು ಲೈಟ್ ಅದಾವ. ಮತ್ತು ಬಟನ್ ಹಾಕಿದ ಮೇಲೆ ಐದು ಹತ್ತು ನಿಮಿಷಕ್ಕೆ ಹತ್ತು ಲೈಟ್ ಅದಾವ. ಆ ಲೈಟ್ ಮರ್ಕುರಿ ಅಂತಾರೆ ನೋಡ್ರಿ, ಅದು ಒಮ್ಮೆ ಪಕ್ಕನಾಗ ಹತ್ತೋದಿಲ್ಲ ಅದು. ನೀವೆಲ್ಲ ಹೆಂಗಂದ್ರೆ ಮರ್ಕುರಿ ಇದ್ದಂಗೆ ನೀವು. ಎಲ್ಲ ಹೇಳಿದ ಮೇಲೆ ಅನ್ನೋದು ಇಲ್ಲ, ಸ್ಮರಣೆ ಮಾಡಬೇಕು. ಇಲ್ಲಿ ಮುಕ್ತಾಯಕ್ಕ ಹೇಳ್ತಾಳೆ, ಯಾರ ಸೇವೆಯನ್ನ ಮಾಡ್ಬೇಕಂದ್ರೆ ಗುರುವಿನ ಸೇವೆಯನ್ನ ಮಾಡ್ಬೇಕಂತಾಳಾಕಿ. ಗುರುವಿನ ಸೇವೆ. ನೀವು ಏನಾಗಬೇಕು ಅಂದ್ರೆ ಬಹಳ ಸುಂದರವಾದ ಹಾಡನ್ನು ಹಾಡಿದ್ರು. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಯಾರ ಗುಲಾಮ ನೀನಾಗಬೇಕಂದ್ರೆ ಮನುಷ್ಯನಿಗೆ ಹೇಳ್ತಾರೆ ಮಹಾತ್ಮರು, ಶರಣರು, ಅನುಭಾವಿಗಳು, ಓ ತಮ್ಮ, ನೀನು ಯಾರ ಗುಲಾಮನಾಗಬೇಕಂದ್ರೆ ಶ್ರೀಮಂತನ ಗುಲಾಮನಾಗಬೇಡ. ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿಸಿರುವಂಥ, ಬಂಗ್ಲೆ ಇರುವಂಥ ವ್ಯಕ್ತಿಗಳ ಗುಲಾಮನಾಗಬೇಡ, ಅಧಿಕಾರಿಗಳ ಗುಲಾಮನಾಗಬೇಡ. ನೀನು ಆಗೋದಾದ್ರೆ ಆಗು, ಗುರುವಿನ ಗುಲಾಮನಾಗಪ್ಪ, ಅವಾಗ ನಿನಗ ಮುಕ್ತಿ ಸಿಗತೈತಿ ಅಂತ ದಾಸರು ಬರ್ಕೊಂಡು ಬರ್ತಾರೆ. ಅದಕ್ಕೆ ನಾವು ಗುರುವಿನ ಹತ್ರ ಇದ್ದುಕೊಂಡು ಗುರುವಿನ ಸೇವಾ ಮಾಡಬೇಕಂತೆ. ಸೇವೆಯೊಳಗೆ ನಾಲ್ಕು ಥರ.
ಸೇವಾ ಮಾಡೋದ್ರೊಳಗ ನಾಲ್ಕು ಥರ: ಆಪ್ತ, ಅಂಗ, ಸ್ಥಾನ, ಸದ್ಭಾವ ಅಂತ ನಾಲ್ಕು ರೀತಿ ಸೇವಾ ಮಾಡಬೇಕಂತೆ ಗುರುವಿಂತು. ಆಪ್ತ ಅಂದರೆ ಮಿತ್ರನಂತೆ, ಗೆಳೆಯನಂತೆ ಸೇವಾ ಮಾಡು. ಮುಕ್ತಾಯಕ್ಕ ಹೇಳ್ತಾಳೆ ಈ ಮಾತನ್ನ, ಗುರುವಿನ ಸೇವಾ ಮಾಡ್ಬೇಕಪ್ಪ, ಸೇವಾ ಮಾಡಿದೆ ಅಂದ್ರೆ ನಿನಗೆ ಆತ್ಮಜ್ಞಾನ ತಾನಾಗಿಯೇ ಬರ್ತದೆ ಅಂತಾಳ ಆಕೆ ಮುಕ್ತಾಯಕ್ಕ. ಮತ್ತೇನೂ ಮಾಡಕ್ ಹೋಗಬೇಡ, ಏನೂ ಮಾಡಕ್ ಹೋಗಬೇಡ. M A P H D ಪದವಿಯನ್ನು ಮುಗಿಸ್ಕೊಂಡು ಕುಂತ್ರೆ ಆತ್ಮಜ್ಞಾನ ಆಗೋದಿಲ್ಲೋ, ಕೇವಲ ವ್ಯವಹಾರದ ಜ್ಞಾನ ಆಗ್ತದೆ. ನಿನಗೆ ಆತ್ಮಜ್ಞಾನ ಆಗಬೇಕು ಅಂದರೆ ಗುರುವಿನ ಸೇವೆಯನ್ನು ಮಾಡುವಂತಾಳ ಮುಕ್ತಾಯಕ್ಕ. ಸೇವಾ ಮಾಡು. ಆಪ್ತ, ಈಗ ಆಪ್ತ ಮಿತ್ರ ಅಂತ ಕೇಳಿರ ನೀವು? ಕೇಳಿರಲ್ಲ? ಆಪ್ತ ಮಿತ್ರ ಏನ್ರಿ ಪಿಕ್ಚರ್ ಅಂದ್ರೆ? ಹಾ, ಆಪ್ತ ರಕ್ಷಕ, ಆಪ್ತ ಮಿತ್ರ ಅಂತ ಕೇಳಿರಿ. ಆಪ್ತ ಅಂದ್ರೆ, ಆಪ್ತ ಮಿತ್ರ ಅಂದ್ರೆ ಹತ್ತಿರದವನು. ನಾನು ಎಷ್ಟು ಹತ್ತಿರ ಇರ್ತೀನಂದ್ರೆ ನನ್ನ ಮನ್ಯಾಗ ಉಣತಾನ, ನನ್ನ ಮನ್ಯಾಗ ಇರ್ತಾನ, ನನ್ನ ಥರನ ಬಟ್ಟೆ ಹಾಕೋತಾನ, ನನ್ನಂಗ ಇರ್ತಾನ ಅಂತೀವಲ್ಲ, ಅಂಥವನಿಗೆ ಆಪ್ತ ಮಿತ್ರ, ಆಪ್ತ ಗೆಳೆಯ ಅಂತ ಕರಿತೇವೆ. ಹಂಗ ಗುರುವಿನ ಹತ್ತಿರ ಇದ್ದುಕೊಂಡು ಆಪ್ತ ಮಿತ್ರನಂತೆ ಗುರುವಿನ ಸೇವೆಯನ್ನು ಮಾಡು, ಅವಾಗ ನಿನಗೆ ಆತ್ಮಜ್ಞಾನ. ಆಪ್ತನಂತೆ. ಆಪ್ತ ಅಂಗ, ಅಂಗ ಅಂದರೆ ಕಾಲು ಒತ್ತೋದು, ಕೈ ಒತ್ತೋದು, ಇದನ್ನು ಮಾಡೋದ್ರಿಂದನೂ ನಿನಗೆ ಆತ್ಮಜ್ಞಾನ ಆಗ್ತೈತಿ ಅಂತಾಳ ಮುಕ್ತಾಯಕ್ಕ. ಸೇವಾ ಮಾಡೋ, ಆಪ್ತನಾಗಿ ಸೇವಾ ಮಾಡು, ಅಂಗದಿಂದ ಸೇವಾ ಮಾಡು. ಆಪ್ತ ಅಂಗ ಸ್ಥಾನ, ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನು ನೋಡಿಕೊಂಡು ಆ ಸ್ಥಾನಕ್ಕೆ ಸೇವಾ ಮಾಡು. ಆ ಸ್ಥಾನದಲ್ಲಿ ಸೇವಾ ಮಾಡಿದರೆ ಆತ್ಮಜ್ಞಾನ. ಬಸವನ ಬಾಗೇವಾಡಿಯ ಸಮಸ್ತ ಸದ್ಭಕ್ತರು ಪುಣ್ಯವಂತರು. ಯಾಕೆ? ಬಸವಣ್ಣನು ಈ ನಾಡಿನೊಳಗೆ ಜನಿಸೋಗ್ಯಾನ, ಇದೇ ಊರೊಳಗೆ ಜನಿಸೋಗ್ಯಾನ ಅನ್ನೋದಕ್ಕಿಂತ ಬಸವಣ್ಣನವರು ನಡ ತಾಯಿಯವರು ನಡ್ಕೊಂಡು ಬಂದಿರುವಂಥ ದೇವಸ್ಥಾನದ ನಂದೀಶ್ವರನ ದೇವಸ್ಥಾನದಲ್ಲಿರುವಂಥ ಅಂಗಳದ ಸೇವೆಯನ್ನು ಮಾಡಿದರೆ ಸಾಕು, ನಿಮಗೂ ಬಸವಣ್ಣನಷ್ಟೇ ಜ್ಞಾನಪ್ರಾಪ್ತಿ ಆಗುತ್ತೆ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಮೂಡಬೇಕು ಮೂಡಬೇಕು. ಬಸವಣ್ಣ ಈ ನಾಡಿಗೆನೇ ಗುರುವಾದ, ಈ ವಿಶ್ವಕ್ಕೆ ಗುರುವಾದ ಕಾರಣ ಆ ತಾಯಿ ಸೇವೆಯನ್ನು ಸಲ್ಲಿಸಿಲ್ದಲ್ಲ. ಹಾಗೆ ನಾವು ಸೇವಾ ಮಾಡಬೇಕು. ಸ ಆ ಸ್ಥಾನವನ್ನು ನೋಡಿ ಮುಂದೆ ಹೇಳ್ತಾರೆ ಅವರು, ಸದ್ಭಾವ, ಒಳ್ಳೆಯ ಭಾವನೆ ಇರಬೇಕಂತೆ. ಒಳ್ಳೆಯ ಭಾವದಿಂದ ಸೇವಾ ಮಾಡಬೇಕು. ಹೇಗಿರಬೇಕು ಅಂದರೆ ಕುತ್ತಿಗೆಯಿಂದ ಒಂದು ಭಾವನೆ, ಕುತ್ತಿಗೆಯ ಕೆಳಗಿಂದ ಒಂದು ಭಾವನೆ ಇರಬಾರ್ದು. ಹೃದಯದಲ್ಲಿ ಒಂದು ಭಾವ, ಬಾಯೊಳಗೆ ಒಂದು ಭಾವ ಇರಬಾರ್ದಂತೆ. ಎಲ್ಲದು ಒಂದೇ ಥರ ಇರಬೇಕು. ಒಳ್ಳೆ ಭಾವನೆಯನ್ನು ಇಟ್ಕೊಂಡು ಸೇವಾ ಮಾಡಿದ್ದೆ ಕರೆ ಆದರೆ ನೀನು ಬೇಕಾದ ಸೇವಾ ಮಾಡು. ಮಠದ ಅಂಗಳವನ್ನು ಕಸಾಗೂಡಿಸು, ಈ ದೇವಸ್ಥಾನದ ಅಂಗಳವನ್ನು ಕಸಾಗೂಡಿಸು, ಎಲ್ಲಿ ಧರ್ಮ ಕಾರ್ಯಗಳು ನಡೆದಿರ್ತಾವ ಅಲ್ಲಿರುವಂಥ ಅಂಗಳವನ್ನು, ರಜಾ ಅಂಗಳವನ್ನು ಕಸಾಗೂಡಿಸಿದ್ರು ಸಹಿತ ನಿನಗದು ಜ್ಞಾನಪ್ರಾಪ್ತಿ ಅಂತಾರ. ನಿಮಗೊಂದು ಸಣ್ಣ ಉದಾಹರಣೆಯನ್ನು ಹೇಳಿಬಿಡ್ತೇನೆ. ಈ ಗುಡುಗುಂಟ ಗಜದಂಡ ಶಿವಯೋಗಿಗಳಂತಾಗಿ ಹೋಗ್ತಾರೆ ಗುಡುಗುಂಟಿಯೊಳಗೆ ಗಜದಂಡ ಶಿವಯೋಗಿ. ಆ ಗಜದಂಡ ಶಿವಯೋಗಿಗಳ ಹತ್ರ ಸಿದ್ಧ ಅನ್ನುವಂಥ ಒಬ್ಬ ಹುಡುಗ ಇದ್ದ. ಸಿದ್ಧ ಅವನು ಏನು ಸೇವಾ ಮಾಡ್ತಿದ್ದ ಅಂದ್ರೆ, ಗುರುಗಳ ಹತ್ರ ಇದ್ದುಕೊಂಡು ಆಪ್ತ ರೀತಿಯೊಳಗೆ ಸೇವಾ ಮಾಡಲಿಲ್ಲ, ಅಂಗದ ಸೇವಾ ಮಾಡಲಿಲ್ಲ, ಸ್ಥಾನದ ಸೇವಾ ಮಾಡಲಿಲ್ಲ, ಸದ್ಭಾವನೆಯಿಂದ ಸೇವಾ ಮಾಡಲಿಲ್ಲ. ಅವ್ರ ಹತ್ರ ಇದ್ದುಕೊಂಡು ಕೇವಲ ಯಾವ ಸೇವಾ ಮಾಡ್ತಿದ್ದ ಅಂದ್ರೆ ಕುದುರೆ ಚಾಕ್ರಿ ಮಾಡ್ತಿದ್ದ ಸಿದ್ಧ. ಕುದುರೆ ಚಾಕ್ರಿ ಏನು ಕುದುರೆ ಚಾಕ್ರಿ ಮಾಡ್ತಿದ್ದ, ಎಷ್ಟು ದಿನಗಳ ಪರ್ಯಂತರ ಕುದುರೆ ಚಾಕ್ರಿ ಮಾಡಿದ ಸಿದ್ಧ ಅಂದ್ರೆ ಹನ್ನೆರಡು ವರ್ಷಗಳ ಪರ್ಯಂತರ ಕುದುರೆ ಚಾಕ್ರಿ ಮಾಡಿದ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಹನ್ನೆರಡು ವರ್ಷ. ಹನ್ನೆರಡು ವರ್ಷ ಕುದುರೆ ಚಾಕ್ರಿ ಮಾಡಿದ ಮೇಲೆ ಗುರುಗಳು ಆಶೀರ್ವಾದ ಮಾಡ್ತಾರ ಅವನನ್ನು ಕರೆದು, ಏ ಸಿದ್ಧ, ಗುರುವಿನ ಮನಸ್ಸನ್ನು ಗೆದ್ದಿಯಪ್ಪ, ನಿನ್ನ ಸೇವಾಕ್ ನಾನು ಮೆಚ್ಚಿ ನಿನಗೆ ಆಶೀರ್ವಾದ ಮಾಡ್ತೀನಿ ಅಂತ ತಿಳ್ಕೊಂಡು ಆ ಸಿದ್ಧನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ನೀನು ಇನ್ನು ಮುಂದೆ ಸಿದ್ಧನಲ್ಲ ಪಾಸು ಪ್ರಸಿದ್ಧನಾಗಿ ಮೆರಿತಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರೆ ಗಜದಂಡ ಶಿವಯೋಗಿಗಳು. ಆ ಗುರುವಿನ ಕರುಣೆಯಾದ ಮೇಲೆ ಅದೇ ಸಿದ್ಧ ಮುಂದೆ ಹುಬ್ಬಳ್ಳಿಯ ಸಿದ್ಧಾರೂಢನಾಗಿ ಕಂಗೊಳಿಸಿದ. ಸಿದ್ಧಾರೂಢನಾಗಿ ಕಾರಣ ಸೇವಾ. ಗುರುವಿನ ಅಂತಃಕರಣ ತೆರಿತು ಅಂದರೆ, ಗುರುವಿನ ಅಂತಃಕರಣ ಆಯಿತು ಅಂದರೆ ದಡ್ಡಿದ್ದವನು ಸಹಿತ ದೊಡ್ಡ ಜ್ಞಾನಿ ಆಗಬಲ್ಲ, ಜ್ಞಾನಿ ಆಗಬಲ್ಲ. ಅದಕ್ಕೆ ಹೇಳ್ತಾಳೆ ಮುಕ್ತಾಯಕ್ಕ, ಗುರುವಿನ ಸೇವಾ ಮಾಡಪ್ಪ, ಆ ಸೇವಾದಿಂದ ಆತ್ಮಜ್ಞಾನ ಪ್ರಾಪ್ತಿ ಆಗ್ತದ. ಆತ್ಮಜ್ಞಾನ ಪ್ರಾಪ್ತಿ ಆತು ಅಂದರೆ ಸದಾಕಾಲ ನಿನ್ನ ಅಂತರಂಗದೊಳಗ ಭಗವಂತನ ಬೆಳಕು ಸೂಸ್ತಾ ಇರ್ತದೆ, ಬಿ ಬೀಸ್ತಾ ಇರ್ತದೆ. ಭಗವಂತನ ಬೆಳಕು ನಾಡಿಗೆ ಕಾಣುವಂಗ ನೀನು ಎತ್ತರ ಮಟ್ಟಕ್ಕೆ ಹೋಗ್ತಿ ಅಂತ ತಿಳ್ಕೊಂಡು ಮುಕ್ತಾಯಕ್ಕ ಹೇಳ್ಕೊಂತ ಬರ್ತಾಳೆ. ಅದಕ್ಕೆ ನಾವು ಬಯಸಬೇಕು ಏನನ್ನಂದ್ರೆ ಸಿರಿ ಸಂಪತ್ತನ್ನು ಬಯಸೋದಲ್ಲ ಅಂತಾರೊಬ್ಬ ಕವಿಗಳು. ಎನಗೆ ಭೋಗ ಭಾಗ್ಯವೂ ಬೇಡ, ಎನಗೆ ಭೋಗ ಭಾಗ್ಯವೂ ಬೇಡ, ಜಪವು ತಪವೂ ಬೇಡ, ನಿಮ್ಮ ತೊತ್ತು ಸೇವೆ ನಿತ್ಯವಾಗಲೈ ಅಂತ ಬೇಡಿಕೊಳ್ತಾರೆ.
ಯಾವುದು ಬೇಡ ನನಗೆ, ಜಪ ಮಾಡೋದು ಬೇಡ, ತಪ ಮಾಡೋದು ಬೇಡ, ನನಗೆ ಯಾವ ಭಾಗ್ಯನೂ ಬೇಡ, ಕೇವಲ ಒಂದೇ ಒಂದು ಭಾಗ್ಯವನ್ನು ಕರುಣಿಸಪ್ಪ. ಅದು ಏನು ಅಂದರೆ ಸದಾಕಾಲ ನಿನ್ನ ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ಮಾತ್ರ ಕರುಣಿಸುವಂತ ತಿಳ್ಕೊಂಡು ಬೇಡಿಕೊಳ್ತಾರೆ ಮುಪ್ಪಿನ ಷಡಕ್ಷರಿಯವರು. ಹೇಳ್ತಾರೆ, ಸೇವಾ ಮಾಡೋದು ಅದು ಒಂದು ಸಾಕು. ಈ ನಾಡಿನೊಳಗೆ ಎಂತೆಂಥ ಸೇವೆಯನ್ನು ಮಾಡಿ ಏನೆಲ್ಲ ಆದ್ರಲ್ರಿ. ತೇರೇಸ ಅಂತ ಆಲ್ದು ಆಕೆ ಕುಷ್ಠ ರೋಗಿಗಳ ಸೇವೆಯನ್ನು ಮಾಡಿಲ್ದು. ರೋಗವನ್ನ ಹೊಂದಿರುವಂಥ ವ್ಯಕ್ತಿಗಳನ್ನು ಹುಡುಕಿಕೊಂಡು ಹೋಗಿ ಕೈಯೊಳಗ ಕೀವು ಬರ್ತಿರ್ತದೆ, ಕೈಯನ್ನು ನೋಡಿದರೆ ಅವರ ದೇಹವನ್ನು ನೋಡಿದರೆ ಮುಟ್ಟಬಾರ್ದು, ಮಾತಾಡಿಸಬಾರ್ದು, ಅವ್ರನ್ನ ಮುಟ್ಟಿದ್ರೆ ಆ ರೋಗ ನಮಗೆ ಬರ್ತೈತಿ ಅಂತ ತಿಳ್ಕೊಂಡು ಮಹಾರೋಗವನ್ನು ಹೊಂದಿರುವಂಥ ವ್ಯಕ್ತಿಗಳನ್ನು ಹುಡುಕಿಕೊಂಡು ಹೋಗಿ ಅವ್ರನ್ನ ತಂದು ಆ ರೋಗಿಗಳೇ ನನ್ನ ಪಾಲಿಗೆ ಶಿವ ಅನ್ನುವಂಥ ಭಾವನೆಯೊಳಗೆ ಸೇವಾ ಮಾಡಿಲ್ದು ತೆರೇಸಾ. ಆಕೆಗೆ ಮುಂದೆ ಹೆಸರು ಬಂತು ಮದರ್ ತೆರೇಸಾ ಅಂತ. ಇದು ಕಾರಣ ಸೇವಾ ಫಲ. ಸೇವಾ ಫಲ ಯಾವ ರೀತಿ ಸೇವಾ ಮಾಡ್ತೇವೆ ಆ ಆ ರೀತಿ ನಾವು ಬೆಳಿತೇವೆ. ನಮಗೆಲ್ಲರಿಗೂ ಗೊತ್ತಿದೆ, ರಾಮಕೃಷ್ಣ ಪರಮಹಂಸರಂತಾಗಿ ಹೋಗ್ತಾರೆ. ಅವರ ಶ್ರೇಷ್ಠ ಶಿಷ್ಯ ಯಾರು ಅಂದರೆ ಸ್ವಾಮಿ ವಿವೇಕಾನಂದರು. ಅವರೂ ಸಹಿತ ರಾಮಕೃಷ್ಣ ಪರಮಹಂಸರ ಸೇವಾ ಮಾಡಿ ಮುಂದೆ ನರೇಂದ್ರ ಇದ್ದವನು ಸ್ವಾಮಿ ವಿವೇಕಾನಂದನಾಗಿ ಜಗತ್ತಿಗೆ ಒಬ್ಬ ಶ್ರೇಷ್ಠ ಸನ್ಯಾಸಿ ಅಂತ ತಿಳ್ಕೊಂಡು ಹೆಸರನ್ನು ಪಡ್ಕೊಳ್ತಾನಂದ್ರೆ ಅದು ರಾಮಕೃಷ್ಣರ ಸೇವಾ ಮಾಡಿದ ಫಲ. ನಿಮಗೆಲ್ಲರಿಗೆ ಗೊತ್ತಿದೆ, ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಹೋಗಿರುವಂಥ ಶಿಶುನಾಳ ಶರೀಫ, ಆ ಶರೀಫನು ಸಹಿತ ಗುರು ಗೋವಿಂದ ಭಟ್ಟರ ಸೇವೆಯನ್ನು ಮಾಡಿ ಶ್ರೇಷ್ಠ ಸಂತನಾದ, ನಾಡಿನೊಳಗೆ ಸಾಂಬ ಅಂತ ಕರೆಸ್ಕೊಳ್ತಾನಂದ್ರೆ ಅದು ಗೋವಿಂದ ಭಟ್ಟರ ಸೇವಾ ಫಲ, ಸೇವಾ ಫಲ. ಹಾಗೆ ಎಲ್ಲರೂ ಸೇವೆಯನ್ನು ಮಾಡೋದ್ರಿಂದ ನಮಗೂ ಆ ಶಕ್ತಿ ಬಂತು ಅಂದರೆ, ಸೇವಾ ಮಾಡುವ ಮನೋಭಾವ ನಮ್ಮಲ್ಲಿ ಮೂಡಿತು ಅಂದರೆ ನಾವು ಜ್ಞಾನಿಗಳಾಗ್ತೇವೆ, ನಾವು ಪುಣ್ಯವಂತರಾಗ್ತೇವೆ, ನಾವು ಸಹಿತ ಏನಾಗ್ತೇವೆ ಅಂದರೆ ಶ್ರೇಷ್ಠ ವ್ಯಕ್ತಿಗಳಾಗಿ ಕಂಗೊಳಿಸ್ಲಿಕ್ಕೆ ಸಾಧ್ಯವಾಗ್ತೈತಿ ಅಂತ ತಿಳ್ಕೊಂಡು ಮುಕ್ತಾಯಕ್ಕೆ ಹೇಳ್ತಾಳೆ, ಗುರುವಿನ ಸೇವಾ ಮಾಡೋದು ಬಹಳ ಮುಖ್ಯಪ್ಪ, ಆತ್ಮಜ್ಞಾನಕ್ಕೆ ಅದೇ ಶ್ರೇಷ್ಠ. ಸೇವಾ ಮಾಡ್ರಿ ಅಂದ್ರೆ ಯಾರೂ ಮಾಡೋದಿಲ್ಲ ಈಗ, ಯಾರೂ ಮಾಡೋದು. ಒಬ್ರೇನಾರ ಮಠದಾಗ ಸ್ವಾಮಿಗಳು ಅದಾರ ಅಂದ್ರೆ ಯಾರನ್ನಾರ ಕರೆದ್ರೆ ಸಾಕು ಅವ್ರಂತಾರ, ಯಾಕೋ ಸ್ವಾಮಿಗಳು ಕರೀತಾರಂದ್ರೆ ಏನಾರ ಕೆಲಸ ಹಚ್ಬೋದು, ಹಿಂಗೆ ಹೋಗೋ ಬದಲಿ ಹಿಂಗೆ ಆಶೆ ಹೋಗಿಬಿಡೋಣ. ಮಠದ ಮುಂದೆ ಆಶೆ ಹೋದ್ರೆ ಏನಾರ ಕರೆದು ಹಚ್ಚುತ್ತಾರ, ಅದಕ್ಕೆ ಮಠದ ಹಿಂದೆ ಆಶೆ ಹೋಗಿಬಿಡೋಣ ಅನ್ನೋರು ಅದಾರ. ಒಬ್ಬ ಹುಡುಗ ಊರಾಗ ಭಾಳ ಗಲಾಟೆ ಮಾಡ್ತಿದ್ದ, ಜಗಳ ತೆಗಿತಿದ್ದ. ಅವ್ರ ತಂದೆ ತಾಯಿ ಅಂತಾರ, ಈ ಹುಡುಗನ್ನ ಊರಾಗ ಬಿಟ್ರೆ ದಿನ ಒಂದು ಜಗಳ ಮನೆಗೆ ಬರ್ತಾವ, ಒಬ್ಬ ಸ್ವಾಮಿಗಳ ಕಡೆ ಹೋಗಿ ಮಠದಾಗ ಬಿಟ್ರೆ ಒಂದಿಟ್ಟು ಸಂಸ್ಕಾರ ಕಲಿತದ, ಸೇವಾ ಮನೋಭಾವ ಬರ್ತದ, ಅದಕ್ಕೆ ಹೋದ ಅದನ್ನು ನಾನು ಅಲ್ಲಿ ಬಿಡೋಣ ಅಂತ ತಿಳ್ಕೊಂಡು ತಂದೆ ತಾಯಿಗಳು ಆ ಹುಡುಗನ ಕರ್ಕೊಂಡು ಒಂದು ಮಠಕ್ಕೆ ಬಂದರು. ಮಠಕ್ಕೆ ಬಂದ ಮೇಲೆ ಮಠದೊಳಗೆ ಸ್ವಾಮಿಗಳಿದ್ರು. ತಂದೆ ತಾಯಿಗಳು ನಮಸ್ಕಾರ ಮಾಡಿದರು. ಹುಡುಗ ನಮಸ್ಕಾರ ಮಾಡಿ ಹೊರಗೆ ಹೋತು. ತಂದೆ ತಾಯಿ ಮಾತಾಡಕತ್ತಿದ್ರು, ಅಪ್ಪ ಅವರೇ ನಮ್ದೊಂದು ಹುಡುಗ ಐತ್ರಿ, ಏನು ಮಾಡ್ಬೇಕವ? ಏನಿಲ್ರಿ ಅಪ್ಪವ್ರ, ಅದನ್ನ ಭಾಳ ಜಗಳ ಗಂಟೈತ್ರಿ, ಅದು ಊರಾಗ ಬರೇ ಜಗಳ ತೆಗಿತೈತಿ, ಮನೆಗೆ ದಿನನಿತ್ಯ ಒಂದೊಂದು ಜಗಳ ಬರ್ತಾವ, ಅದಕ್ಕೆ ನಿಮ್ಮ ಮಠದಾಗ ಇಟ್ಕೋರಿ, ಅದನ್ನು ಇಟ್ಕೊಂಡು ಒಂದಿಟ್ಟು ಸಂಸ್ಕಾರ ಕೊಡ್ರಿ, ಒಂದಿಷ್ಟು ಅದಕ್ಕೆ ಶಿಲೆಯನ್ನಾಗಿ ಮಾಡ್ರಿ, ಕಲ್ಲು ಐತ್ರಿ ಅದು ಕರಿ ಕಲ್ಲು, ಅದನ್ನ ಶಿಲೆ ಮಾಡ್ರಿ ಅಂತ ತಿಳ್ಕೊಂಡು ಬೇಡಿಕೊಂಡಾಗ, ಏನಿಲ್ಲವ ಮತ್ತು ಸೇವಾ ಮಾಡ್ಕೊಂತ ಇರ್ತಾನಂದ್ರ ನಮ್ಮ ಮಠದಾಗ ಇಟ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅವರು. ಆಯ್ತಾಳ್ರಪ್ಪ, ಅವ್ರು ಸೇವಾ ಮಾಡ್ತಾನ, ನೀವು ಹೇಳೋದಲ್ಲ ಅವ ಹೇಳ್ಬೇಕಂದ್ರೆ ಅವರು, ನೀವು ಹೇಳೋದಲ್ಲ ಅವ ಹೇಳ್ಬೇಕು, ಇರವ ಅವ ನೀವಲ್ಲ. ಕರೆದ್ರವನ್ನ ಬಂದು, ಏನಪ್ಪ ಮತ್ತು ಗುರುಗಳು ಹಿಂಗಂತಾರೆ, ಏನಂತಾರೆ, ಸೇವಾ ಮಾಡ್ಕೊಂತ ಇರ್ಬೇಕಂತಾರ, ಮತ್ತೆ ಹೆಂಗೆ ಮಾಡ್ತಿ? ಆಯ್ತು ಇರ್ತೀನಾಳ ಅಂದವ. ಇರ್ತೀನಾಳ ಅಂದ ತಕ್ಷಣ ಗುರುಗಳಿಗೂ ಭಾಳ ಖುಷಿ ಆಯ್ತು, ಸೇವಾ ಮಾಡ್ಕೊಂತ ಇರ್ತಾನಂದ್ರೆ ಎಲ್ಲದನ್ನ ಜ್ಞಾನ ಕೊಡೋಣ ಅಂತ ತಿಳ್ಕೊಂಡು ಇಟ್ಕೊಂಡ್ರು. ಇಟ್ಕೊಂಡ ಮೇಲೆ ಮರುದಿನ ಎಬ್ಬಿಸ್ತಾರ ಐದು ಗಂಟೆಗೆ ಬೆಳಗ್ಗೆ ಎದ್ದಂತಾರ, ತಮ್ಮ ಕಸ ಹೊಡಿ ಮಠ ಹೊಡೆದ. ಹೊಡೆದಾದ್ಮೇಲೆ ಮುಖಮಾರ್ಜನೆಯನ್ನು ಮಾಡ್ಕೊಂಬ, ಅದನ್ನು ಮಾಡು, ಪತ್ರೆ ಎತ್ಕೊಂಡು ಬಾ, ಇದನ್ನು ಮಾಡು, ಒಟ್ಟೇನು ಸ್ವಾಮಿಗಳಿಗೇನು ಸೇವಾ ಮಾಡಬೇಕಾಗಿತ್ತು ಅದು ಎಲ್ಲದನ್ನು ಹೇಳಾಕತ್ತಿದ್ರು ಅವರು. ಬೆಳಗ್ಗೆ ಐದಕ್ಕೆ ಕೇಳಬೇಕು, ಎದ್ದಾದ್ಮೇಲೆ ಮುಖಮಾರ್ಜನೆಯನ್ನು ಮಾಡ್ಕೋಬೇಕು, ಮಠದೆಲ್ಲ ಅಂಗಳ ಕಸ ಹೊಡಿಬೇಕು, ಮಠ ಕಸ ಹೊಡಿಬೇಕು, ಮತ್ತೆ ಬರಬೇಕು, ಸ್ನಾನ ಮಾಡ್ಕೋಬೇಕು, ಸ್ನಾನ ಮಾಡಿಕೊಂಡು ಗದ್ಗೆ ಪೂಜೆ ಮಾಡಿ ಮತ್ತೆ ಬಂದು ನನಗೆ ಪೂಜೆಗೆ ರೆಡಿ ಮಾಡಿ, ನನಗೆ ಸ್ನಾನಕ್ಕೆ ರೆಡಿ ಮಾಡಿ, ಒಟ್ಟು ಹೀಗೆಲ್ಲ ಮಾಡಿ ಸಾಯಂಕಾಲ ಐದರ ಮಟ್ಟನೂ ಕೆಲಸ ಹೇಳಿಬಿಟ್ರು ಅಜ್ಜವರು. ಇವ ಅಂದ, ಅಜ್ಜಾರು ಇಷ್ಟೆಲ್ಲ ಮಾಡ್ಬೇಕನು? ಹೌದು, ಮತ್ತೆ ಮಾಡ್ಬೇಕಪ್ಪ, ಮಾಡೋದಕ್ಕ ನೀನು ಇಟ್ಕೊಂಡಿನಿ, ಮಾಡ್ಬೇಕಪ್ಪ ಅಂದ ತಕ್ಷಣ ಅವ ಅಂತಾನ, ಆಯ್ತಾಳ್ರಿ ಅಜ್ಜಾರ್ ಅಂದ. ಒಂದೊಂದು ಕೆಲಸ ಹಿಂದೆ ಮುಂದೆ ಮಾಡಾಕತ್ತಿದವ, ವ್ಯತ್ಯಾಸ ಮಾಡಾಕತ್ತಿದ. ಅವಾಗ ಅಜ್ಜವ್ರು ಬೇಯಾಕತ್ತಿದ್ರು, ಅಜ್ಜಾರು ಬೇಯ್ಬೇಡ್ರಿ, ಇದು ಹಿಂದೆ ಮುಂದಾಕತ್ತಿ ಭಾಳ ಕೆಲಸ ಆದ ತಕ್ಷಣ ಒಂದು ಲಿಸ್ಟ್ ಮಾಡಿ ಕೊಟ್ಬಿಡ್ರಿ ಅಂದವ. ಬೆಳಗ್ಗೆ ಐದಕ್ಕೆ ಏನು ಮಾಡಬೇಕು, ಎಲ್ಲಿ ಮಠ ಏನು ಮಾಡಬೇಕು, ಎಲ್ಲಿವರೆಗೂ ನನ್ನ ಕೆಲಸ ಎಲ್ಲದು ಲಿಸ್ಟ್ ಮಾಡಿ ಕೊಟ್ಬಿಡ್ರಿ, ಅದ್ರ ಪ್ರಕಾರ ನಾ ಕೆಲಸ ಮಾಡ್ತೀನಿ, ನಿಮ್ಮನ್ನು ಕೇಳಕ್ಕೆ ಬರೋದಿಲ್ಲ, ನೀವು ನನ್ನ ಬೈಯೋದು ಆಗೋದಿಲ್ಲ, ಅದಕ್ಕೆ ಆ ಕೆಲಸ ಮಾಡ್ತೀನಿ, ಬರೆದು ಕೊಡ್ರಿ ಅಂದ. ಲಿಸ್ಟ್ ಮಾಡಿ ಕೊಟ್ಟರು. ಆ ಲಿಸ್ಟ್ ತೊಗೊಂಡೋಗಿ ಅಡುಗೆ ಮನ್ಯಾಗ ಗ್ವಾಡಿಗೆ ಮೆತ್ತಿದವ, ಅಂಟಿಸಿದ. ಅದ್ರ ಪ್ರಕಾರ ಸೇವೆ ಮಾಡ್ಕೊಂತ ಹೊಂಟವ.
ಹಿಂಗ ಮಾಡ್ಕೊಂತ ಹೋಗ್ತಿರ್ಬೇಕಾದ್ರೆ ಒಂದು ದಿನ ಏನು ಸಣ್ಣಗೆ ಮಳೆ ಚಲುವಾಗೈತಲ್ರಿ, ಹಂಗೆ ಮಳೆ ಚಲುವಾಗಿತ್ತು ಬೆಳ್ತನ, ಜಿಟಿ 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 ತುಂತುರು ಮಳೆ. ಮಳೆ ಚಲುವಾದಂಥ ಸಂದರ್ಭದೊಳಗೆ ಏನಾಯಿತು ಅಂದ್ರೆ, ಅಜ್ಜವ್ರು ಬೆಳಗ್ಗೆ ಐದು ಗಂಟೆಗೆ ಎದ್ದು ವಾಕಿಂಗ್ ಹೋಗಿರ್ತಾರೆ. ವಾಯುವಿಹಾರಕ್ಕೆ ಹೋದಾಗ ಮರಳಿ ಬರ್ಬೇಕಾದ್ರೆ ಮಠದ ಮುಂದೆ ಒಂದು ತೆಗ್ಗಿರ್ತೈತಿ, ಅದು ಗೊತ್ತಿರೋದಿಲ್ಲ ಅಜ್ಜಾರಿಗೆ. ನೀರು ಹರಿದು ಸಮ ಆಗಿಬಿಟ್ಟಿರ್ತೈತಿ, ನೀರು ಹರಿತಿರ್ತೈತಲ್ಲ, ಅದು ಏನು ಚಲೋ ನೆಲ ಇರ್ಬೋದಂತ ತಿಳ್ಕೊಂಡು ಕಾಲಿಟ್ಟು ತೆಗ್ಗಿನಾಗ ಬೀಳ್ತಾರೆ. ಬಿಡ್ ಬಿದ್ದ ತಕ್ಷಣ ಒಳಗಿರೋ ಶಿಷ್ಯನ ಕರೀತಾರೆ, ಲೇ ಮಲ್ಲ, ಯಾಕ್ರಿಪ್ಪ ಬಾಯಿಲ್ಲ ಅಂತ ಕರೆದ್ರು ಓಡಿ ಬಂದವ, ಯಾಕ ಅಜ್ಜವ್ರು ಕರೀತಾರಂತ, ತೆಗ್ಗಿನಾಗ ಬಿದ್ದಿದ್ರಲ್ಲ ಅಂತಾನವ. ಅಜ್ಜರ್ ಯಾಕೆ ಬಿದ್ದಿರಿ? ಏ ಬಿದ್ದಿರಂತ ಕೇಳ್ತಿಯಲ್ಲೋ ತಮ್ಮ, ಮೇಲೆ ಎತ್ತು ಅಂತಾರ ಅಜ್ಜವ್ರು. ಮೇಲೆ ಎತ್ತು ಅಂದ ತಕ್ಷಣ ತಡ್ರಿ ಅಜ್ಜಾರ, ಆ ಲಿಸ್ಟಿನೊಳಗ ಬಿದ್ದವ್ರ ಮೇಲೆ ಎತ್ತದಿದ್ರೆ ಮಾತ್ರ ಎತ್ತನಿ, ಇಲ್ಲಾಂದ್ರೆ ಇಲ್ಲೇ ಮುಚ್ಚುತ್ತೀನಿ ಅಂದವ. ಬಿದ್ದವ್ರನ್ನ ಎತ್ತೋದು ಇತ್ತು ಅಂತ ಬರ್ದಿದ್ರೆ ಮಾತ್ರ ಎತ್ತೀನಿ, ಇಲ್ಲಾಂದ್ರೆ ಇಲ್ಲೇ ಮುಚ್ತೀನಿ. ಹಾಗಲ್ಲ, ಸೇವಾ ಮಾಡುವಂಥ ಮನೋಭಾವ ಹೇಗಿರ್ಬೇಕಂದ್ರೆ, ಗುರುಗಳು ಕಷ್ಟದೊಳಗಿರಲಿ ಸುಖದೊಳಗಿರಲಿ ಪ್ರತಿ ಸಾರಿನೂ ಸಹಿತ ಗುರುವಿನ ಅಂತಃಕರಣಕ್ಕೆ ನಾವು ಹತ್ರ ಆಗುವಂಗ ಸೇವಾ ಮಾಡಿದರೆ ಮಾತ್ರ ನಮ್ಮ ಜನ್ಮ ಸಾರ್ಥಕ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಮುಕ್ತಾಯಕ್ಕ ನಮ್ಗೆ ಹೇಳ್ಕೊಂತ ಬರ್ತಾಳೆ. ಅದಕ್ಕೆ ಗುರುವಿನ ಸೇವಾ ಮಾಡು, ಆ ಸೇವಾ ನಿನ್ನನ್ನು ಭಾಳ ಎತ್ತರ ಮಟ್ಟಕ್ಕೆ ಒಯ್ತದೆ. ಹನುಮಂತ ಅಂತ ಅದಾನ ಗೊತ್ತಲ್ಲ ನಿಮ್ಗೆ, ಊರಾಗ ಯಾವುದು ಒಂದೊಂದು ದವಾಖಾನೆ ಇರುವುದಿಲ್ಲ, ಒಂದೊಂದು ಊರಾಗ ದವಾಖಾನೆ ಇರುವುದಿಲ್ಲ, ಆದ್ರೆ ಊರಿಗೆ ಹನುಮಪ್ಪನ ಗುಡಿ ಮಾತ್ರ ಇದ್ದೇ ಇರ್ತದೆ. ಯಾವ ಊರಾಗಾರ ಇಲ್ಲನ್ರಿ? ಇರ್ಲಾರ್ದ ಊರೈತೇನ್ರಿ ಹನುಮಪ್ಪನ ಗುಡಿ? ಎಲ್ಲ ಊರಾಗೂ ಹನುಮಪ್ಪನ ಗುಡಿ ಐತೆ. ಹನುಮಪ್ಪ ಯಾರು? ಯಾರು? ಆಂಜನೇಯ ಯಾರು ಅಂದರೆ ರಾಮನ ಸೇವಕ. ರಾಮನ ಸೇವೆಯನ್ನು ಮಾಡಿರುವಂಥ ಆಂಜನೇಯ ಊರೊಳಗ ದೇವರಾಗಿ ಕುಂತ. ಅಂದರೆ ನಾವು ಬಸವನಾಡಿನಲ್ಲಿ ಹುಟ್ಟಿರುವಂಥ ಭಕ್ತಾದಿಗಳೆಲ್ಲರೂ ಭಕ್ತಿಯಿಂದ ಬಸವಣ್ಣನ ಸೇವೆಯನ್ನು ಮಾಡಿದರೆ ನೀವೆಲ್ಲರೂ ದೇವರ ಸ್ಥಾನವನ್ನು ಏರುವಂಥ ಶಕ್ತಿಯನ್ನು ಭಗವಂತ ನಿಮಗೆ ನೀಡೇ ನೀಡ್ತಾನೆ, ಕೊಟ್ಟೇ ಕೊಡ್ತಾನೆ.
ಬಸವನಿನ್ನ.